ಸುಪ್ರೀಂ ಕೋರ್ಟ್ನ ಆದೇಶ ಜಾರಿಗೆ ಬರಬೇಕು. ಬರೋದಕ್ಕೋಸ್ಕರ ನಾವು ಎಂಥ ಪ್ರಾಣ ಬಲಿದಾನಕ್ಕೂ ಕೂಡ ಸಿದ್ಧರಾಗಿದ್ದೇವೆ. ಇವತ್ತಿಂದ ವಿರಾಮ ಪಡಲ್ಲ. ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಿಗೆ ಪ್ರವಾಸವನ್ನ ಮಾಡ್ತೇವೆ, ವರ್ಗೀಕರಣ ಮಾಡಿಸೇ ಮಾಡಿಸ್ತೇವೆ ಅನ್ನೋ ಶಪಥವನ್ನ ಈ ಸಂದರ್ಭದಲ್ಲಿ ನಾನು ಮಾಡಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಳೆದ 5 ದಶಕಗಳಿಂದ ರಾಜ್ಯದಲ್ಲಿ ಧಾವಂತ ಹರಿದಂಗೆ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಈ ಹೋರಾಟದ ಹಾದಿಯಲ್ಲಿ, ಈ ಹೋರಾಟದ ವೇಗದಲ್ಲಿ ಅನೇಕ ಜನ ಹಿರಿಯರನ್ನು ನಾವು ಕಳ್ಕೊಂಡಿದ್ದೇವೆ. ಅನೇಕ ಮುತ್ಸದ್ದಿಗಳು, ಹೋರಾಟಗಾರರು ನಮ್ಮ ಬಿಟ್ಟು ಅಗಲಿದ್ದಾರೆ. ಮೂಲ ಸಂಘಟಕರು ಬೆರಳೆಣಿಕೆ ಮಾತ್ರ ರಾಜ್ಯದಲ್ಲಿ ಸೀನಿಯರ್ ಅನಿಸ್ಕೊಂಡಿದ್ದಾರೆ. ಹೊಸ ಪೀಳಿಗೆ ಈ ಹೋರಾಟಕ್ಕೆ ತಯಾರಾಗಬೇಕು ಅಂತ ಹೇಳಿ ಅತ್ಯಂತ ವಿನೀತವಾಗಿ ನಾನು ದಲಿತ ಪ್ರಗತಿಪರ ವಿಚಾರವಂತರಲ್ಲಿ, ಯುವಕರಲ್ಲಿ, ಯುವಜನತೆಯಲ್ಲಿ ಮನವಿ ಮಾಡ್ತೀನಿ. ಈ ದೇಶದಲ್ಲಿ ಬಹುಜನರು ಏನಿದ್ದೀವಿ, SC, ST, OBC, 85% ಜನ ಬಹುಜನ ಸಂಖ್ಯೆ. ಈ ಬಹುಜನರ ಕೈಲಿ ರಾಜ್ಯಗಳ ಮತ್ತು ದೇಶದ ಆಡಳಿತ ಇಲ್ಲ. ಈ ಆಡಳಿತ ಮನುವಾದಿಗಳು, ಪೂರ್ವಗ್ರಹ ಪೀಡಿತರು, ವಂಶ ಆಡಳಿತದ ಪೀಡಕರು, ಭೂಮಾಲೀಕರು, ಕೈಗಾರಿಕೋದ್ಯಮಿಗಳು, ತೀವ್ರ ಭ್ರಷ್ಟಾಚಾರಕ್ಕೊಳಪಟ್ಟಂಥವರ ಕೈಲಿ ಈ ದೇಶದ ಆಡಳಿತ ಮತ್ತು ರಾಜ್ಯಗಳ ಆಡಳಿತ ಸ್ವತಂತ್ರ ನಂತರ ಅವ್ರ ಕೈಲಿ ಉಳಿದೋಗಿದೆ. ಈ ಬಹುಜನರನ್ನ ಓಟ್ ಹಾಕಕ್ಕೋಸ್ಕರ ವೋಟ್ ಬ್ಯಾಂಕ್ ಆಗಿ ಇಟ್ಕೊಂಡು ಒಂದು ರೀತಿಯ ಭಿಕ್ಷಿಕರನ್ನಾಗಿ ಮಾಡ್ತೇವೆ, ನಾವು ಕೊಡ್ತೀವಿ, ನೀವು ತಗೊಳ್ಳಿ. ಒಂದು ಕಡೆ ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಅದನ್ನ ಪರಿಶಿಷ್ಟ ಜಾತಿ ವರ್ಗದವರ ಅಥವಾ ಬಹುಜನರ ಬಹುಜನರಿಗೆ ಕೊಡಮಾಡಿದ ಸಂವಿಧಾನ ಕೊಡಮಾಡಿದಂತಹ ಸೌಲಭ್ಯಗಳು, ವಿಶೇಷ ಘಟಕ ಯೋಜನೆಗಳು ಅವನ್ನ ಇವರೇ ನುಂಗಿ ಹಾಕ್ತಾ ಇದ್ದಾರೆ. ನಿಮಗೆ ಸ್ಪಷ್ಟವಾದ ಭಾಷೆಯಲ್ಲಿ ಉದಾಹರಣೆ ಸಹಿತ ಹೇಳಬೇಕು ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ SC SP TSP ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರ 24.1ರಷ್ಟು ಹಣವನ್ನ ಆ ಜನಸಂಖ್ಯೆ ಆಧರಿಸಿದಂತೆ ಹಣವನ್ನ ಪ್ರತಿ ವರ್ಷದ ಬಜೆಟ್ನಲ್ಲಿ ಅಲೋಕೇಶನ್ ಮಾಡ್ತಾರೆ. ಕಳೆದ ಬಜೆಟ್ನಲ್ಲಿ 2024ರಲ್ಲಿ 39,000 ಕೋಟಿ ಪರಿಶಿಷ್ಟ ಜಾತಿಯ ವರ್ಗದವರಿಗೆ ಅಭಿವೃದ್ಧಿಗೆ ಹಣವನ್ನ ಇಟ್ಟರು. ಆದರೆ ಸಿದ್ದರಾಮಯ್ಯನವರ ಸರ್ಕಾರ, ಮುಖ್ಯಮಂತ್ರಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ 2023-24ರಲ್ಲಿ SC SP TSP ಹಣವನ್ನ 25,391 ಕೋಟಿ ರೂಪಾಯಿಗಳನ್ನ ಪರಿಶಿಷ್ಟ ಜಾತಿ ಹಣವನ್ನ ದುರುಪಯೋಗ ಮಾಡ್ಕೊಂಡಿದೆ. ಅವರ ಹಣಕ್ಕೆ ಕನ್ನವನ್ನ ಹಾಕಿ, ಪರಿಶಿಷ್ಟ ಜಾತಿ ವರ್ಗದವರ ಹಣಕ್ಕೆ ಕನ್ನವನ್ನ ಹಾಕಿ ಹಣವನ್ನ ತೆಗೆದು ಮೇಲ್ಸೇತುವೆಗೆ ಬಳಸಿದ್ದಾರೆ, ಡ್ಯಾಮ್ ಕಟ್ಟಕ್ಕೆ ಬಳಸಿದ್ದಾರೆ, ಕಟ್ಟಡಗಳು ಕಟ್ಟಕ್ಕೆ ಬಳಸಿದ್ದಾರೆ, ರಸ್ತೆಗಳಿಗೆ ಡಾಮರೀಕರಣ ಮಾಡಕ್ಕೆ ಬಳಸಿದ್ದಾರೆ. ಈ ವಿಚಾರವನ್ನ ಕೆಲವರು ಇತಿಹಾಸದಿಂದ ದ್ರೋಹ ಮಾಡ್ಕೊಂಬಂದಂತ ನಮ್ಮನ್ನ ದಲಿತ ಸಂಘಟನೆಗಳನ್ನ ದಲಿತರ ಹೆಸರಿನಲ್ಲಿ ಹೋರಾಟ ಮಾಡ್ತೀವಿ, ಚಳುವಳಿ ಮಾಡ್ತೀವಿ ಅನ್ನೋರೆ ಸಿದ್ದರಾಮಯ್ಯನವರ ಪ್ಯಾಕೇಜ್ಗೆ ಆಸೆ ಪಟ್ಟು, ನಿಗಮ ಮಂಡಳಿ ಕೊಡ್ತಾರೆ ಅಂತ ಆಸೆ ಪಟ್ಟು, MLC ಕೊಡ್ತಾರೆ ಅಂತ ಆಸೆ ಪಟ್ಟು ಹೋರಾಟವನ್ನು ಮಾಡ್ತಾ ಇಲ್ಲ. ಇದು ಅತ್ಯಂತ ನೋವಿನ ಸಂಗತಿ, ಇದು ಅತ್ಯಂತ ಅನ್ಯಾಯ. ಅಷ್ಟೇ ಅಲ್ಲದೆ ಮತ್ತೊಂದು ವಿಚಾರ ಇದೆ, ಅತ್ಯಂತ ಮುಖ್ಯವಾದ ವಿಚಾರ ಅಂದ್ರೆ, ಕಳೆದ 32 ವರ್ಷಗಳಿಂದ ರಾಜ್ಯಾದ್ಯಂತ ಅಥವಾ ಅನ್ಯ ರಾಜ್ಯಗಳಲ್ಲೂ ಕೂಡ ಪರಿಶಿಷ್ಟ ಜಾತಿಯ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೋರಾಟ ಅವ್ಯತವಾಗಿ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಹೋರಾಟ ಮಾಡಕ್ಕೋಗಿ ವರ್ಗೀಕರಣ ಮಾಡಿ, ವರ್ಗೀಕರಣ ಮಾಡಿ ಪರಿಶಿಷ್ಟ ಜಾತಿ ವರ್ಗಗಳ ಮೀಸಲಾತಿನ ಅಂತೇಳಿ ಅನೇಕ ಜನರು ಜೀವ ಕಳ್ಕೊಂಡ್ರು, ಜೀವನ ಕಳ್ಕೊಂಡ್ರು, ಬದುಕನ್ನೇ ಕಳ್ಕೊಂಡ್ರು. ಆದರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡಿಲ್ಲ.
ನಮ್ಮ ಹೋರಾಟಗಳಿಗೆ ಮಾಡಿದಂಥ ಸರ್ಕಾರ 2024ರಲ್ಲಿ, ಅಂದರೆ 24 ವರ್ಷಗಳಾಯಿತು ಸದಾಶಿವ ಆಯೋಗನ ಮಾಡಿದರು. ಸದಾಶಿವ ಆಯೋಗ 2012ರಲ್ಲಿ ಸರ್ಕಾರಕ್ಕೆ ವರದಿ ಕೊಡ್ತು. ಅಂದರೆ 12 ವರ್ಷ ಆಯಿತು ಸರ್ಕಾರಕ್ಕೆ ವರದಿ ಕೊಡ್ತು, ಅಬಾಸುಬ ಆಗಲಿಲ್ಲ. ಬಿಜೆಪಿ ಸರ್ಕಾರ ಕೂಡ 2023ರಲ್ಲಿ ವರ್ಗೀಕರಣ ಮಾಡಬಹುದು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತು. ಸಿದ್ದರಾಮಯ್ಯನವರು ಕೂಡ ನಮ್ಮ ಹೋರಾಟಕ್ಕೆ ಮಾಡೋದು 2024ರಲ್ಲಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರು. ವಿವಿಧ ರಾಜ್ಯಗಳ ಅಲ್ಲಿ ಮಾಡಲಾದಂಥ ಆಯೋಗಗಳು, ಅವು ಕೊಟ್ಟಂಥ ವರದಿಗಳು, ವಿವಿಧ ರಾಜ್ಯಗಳ ಸುಪ್ರೀಂ ಕೋರ್ಟ್ ಕೊಟ್ಟಂಥ ತೀರ್ಪುಗಳು, ಸುಪ್ರೀಂ ಕೋರ್ಟ್ನ 2 ಪೀಠಗಳು, ಪಂಚಪೀಠಗಳು ಸಂತೋಷ್ ಹೆಗಡೆ ನೇತೃತ್ವದಲ್ಲಿ ಕೊಟ್ಟಂಥ ತೀರ್ಪು, ಅರುಣ್ ಮಿಶ್ರಾ ಅವರವರ ನೇತೃತ್ವದಲ್ಲಿ ಕೊಟ್ಟಂಥ ತೀರ್ಪು, ಇವೆಲ್ಲವನ್ನೂ ಕೂಡ ಸಂಕಲಿಸಿ ವಿಸ್ತೃತವಾಗಿ ಬಿಡಿಬಿಡಿಸಿ ಇದೇ ತಿಂಗಳು 1ನೇ ತಾರೀಕು 1/8/2024ರಂದು 7 ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನದ ಪೀಠ ತೀರ್ಪನ್ನ, ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಿತು. ಆ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಹೇಳಿದರೆ ಪರಿಶಿಷ್ಟ ಜಾತಿ ವರ್ಗಗಳ ವರ್ಗೀಕರಣ ಮಾಡಬಹುದು, ಇದಕ್ಕೆ ಸಂವಿಧಾನ ತಿದ್ದುಪಡಿ ಮಾಡಬೇಕಾಗಿಲ್ಲ, ರಾಜ್ಯ ಸರ್ಕಾರಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ಇವತ್ತಿಗೆ 29 ದಿನಗಳಾಯಿತು. ಆದರೆ ಸಿದ್ದರಾಮಯ್ಯನವರು ಸ್ವಾಗತ ಮಾಡಿದ್ರೆ ವಿನ ಚೇರ್ನ ಅಡೆ ಹಾಕೊಂಡು ಕೋಲ್ಡ್ ಸ್ಟೋರೇಜ್ ಮಾಡಿ ಆ ವರದಿಯನ್ನ ತೆಗಿಲೇ ಇಲ್ಲ ಈಚೆಗೆ. ಆದರೆ ಸಿದ್ದರಾಮಯ್ಯನವರ ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯನ ಪ್ರಾಯೋಜಿತ ಕೆಲವು ದಲಿತರೇ ಆದಂತಹ ಸಿದ್ದರಾಮಯ್ಯನವರ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅವರು ಭದ್ರಾಗಿದ್ದಾರೆ, ಸಿದ್ಧರಾಗಿದ್ದಾರೆ ಅಂತ ಹೇಳ್ತಿರಲ್ಲ, ಇದು ಪರಿಶಿಷ್ಟ ಜಾತಿಯವರ ಎದೆಗೆ ಬಡದಂತ ಮರಸಿಡಿಲು ಅಂತ ನಾನು ಭಾವನೆ ಮಾಡ್ತೀನಿ. ಸಿದ್ದರಾಮಯ್ಯನವರು 5 ವರ್ಷಗಳ ಆಡಳಿತ ಮಾಡಿದ್ರು ಸ್ವಾಮಿ. 2012ರಿಂದ 19ರವರೆಗೆ ನಾವು ಎಷ್ಟು ಹೋರಾಟ ಮಾಡಿದ್ರು ಕೂಡ ಸಿದ್ದರಾಮಯ್ಯನವರು ಚಪ್ಪಯ ಅಂದಿಲ್ಲ. ಸದಾಶಿವ ಆಯೋಗದ ವರದಿಗೆ ಸಣ್ಣ ಒಂದು ಮುಂದುವರೆದ ಭಾಗವನ್ನು ಮಾಡಲೇ ಇಲ್ಲ. ಈಗ ತೀರ್ಪು ಕೊಟ್ಟು 29 ದಿನ ಆಗಿದೆ. ಸುಪ್ರೀಂ ಕೋರ್ಟ್ 7 ಜನರ ನ್ಯಾಯಾಧೀಶರ ಪೀಠ. ನಾನು ಒತ್ತಾಯ ಮಾಡ್ತೇನೆ ರಾಜ್ಯ ಸರ್ಕಾರಕ್ಕೆ, ನಿಮಗೆ ಸಂವಿಧಾನದ ಬಗ್ಗೆ ಬದ್ಧತೆ ಇದ್ರೆ, ಈ ದೇಶದ ಕಾನೂನಿನ ಬಗ್ಗೆ ನಿಮಗೆ ಗೌರವ ಇದ್ರೆ ಕೂಡಲೇ ಸದಾಶಿವ ಆಯೋಗ ವರದಿಯನ್ನ ಅಥವಾ ಮೀಸಲಾತಿಯನ್ನ ವರ್ಗೀಕರಣ ಮಾಡೋದಕ್ಕೆ, ಅನುಷ್ಠಾನ ಮಾಡೋದಕ್ಕೆ, ಜಾರಿ ಮಾಡೋದಕ್ಕೆ ಮುಂದಾಗಿ ಅಂತ ಸಿದ್ದರಾಮಯ್ಯನವರಿಗೆ, ಅವರ ಸರ್ಕಾರಕ್ಕೆ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇನೆ. 2024ರಂದು ತಾರೀಕು 9/9/2024ರಂದು ಇಡೀ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಆಯಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ರ್ಯಾಲಿಯನ್ನ ಮಾಡಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವಂಥದ್ದು, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವಂಥ ಕಾರ್ಯಕ್ರಮವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಡ್ತಾ ಇದೆ. ಮುಂದುವರೆದ ಭಾಗವಾಗಿ ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಿಗೆ, ತಾಲೂಕುಗಳಿಗೆ ಹೋರಾಟವನ್ನು ಕೊಂಡೊಯ್ತೇವೆ ಮತ್ತು ಬೃಹತ್ ಹೋರಾಟವನ್ನ ರಾಜ್ಯದಲ್ಲಿ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದ್ದೇನೆ. ಜೊತೆಗೆ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂದ್ರೆ, ನಾವು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಅನೇಕ ಕೇಸ್ಗಳನ್ನು ದಾಖಲು ಮಾಡಿದ್ದೀರಿ ನೀವು. ಜಾಥಾ ಮಾಡಿದಂತ ಸಂದರ್ಭದಲ್ಲಿ ಕೇಸ್ಗಳನ್ನು ಹಾಕಿದ್ರಿ ನಮ್ಮ ಮೇಲೆ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹೋರಾಟವನ್ನು ಮಾಡಿದಾಗ ನಮ್ಮಲ್ಲಿ ಎರಡೆರಡು ಕೇಸನ್ನು ರಿಜಿಸ್ಟರ್ ಮಾಡಿದ್ದೀರಿ. ಕೂಡಲ ಸಂಗಮದಿಂದ ಜಾಥಾ ಬಂದಂತ ಸಂದರ್ಭದಲ್ಲಿ ಕೇಸ್ ರಿಜಿಸ್ಟರ್ನ ನನ್ನೂ ಸೇರ್ ಮಾಡಿದ್ದೀರಿ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಸಹೋದರರು ಹೋರಾಟ ಮಾಡಿದಾಗ ಬೆಂಗಳೂರಲ್ಲಿ ನೀವು ಎರಡೆರಡು ಕೇಸ್ಗಳನ್ನು ಅದೇ ಒಂದೇ ಸಂದರ್ಭದಲ್ಲಿ ಎರಡು ಕೇಸನ್ನು ನನ್ನೂ ಸೇರಿಸಿ 9 ಜನ ಸಹೋದರರ ಮೇಲೆ ಕೇಸನ್ನು ಹಾಕಿದ್ದೀರಿ. ನಾನು ಹೇಳ್ತಾ ಇದ್ದೇನೆ ಸಿದ್ದರಾಮಯ್ಯ ಸರ್ಕಾರಕ್ಕೆ, ನೀವು ನಮ್ಮ ಎದೆಗೆ ಗುಂಡೊಡಿರಿ, ನಮ್ಮ ಪ್ರಾಣ ತೆಗಿರಿ, ಆದ್ರೆ ವರ್ಗೀಕರಣದ ಹೋರಾಟ ಮಾತ್ರ ನಿಲ್ಲಿಸಲ್ಲ. ಇದಕ್ಕೋಸ್ಕರ ಜೀವ ಕೊಡ್ತೇವೆ, ಪ್ರಾಣ ಕೊಡ್ತೇವೆ, ಎಂತ ತ್ಯಾಗ ಬಲಿದಾನ ಕೂಡ ಸಿದ್ಧರಾಗಿದ್ದೇವೆ, ಬದ್ಧರಾಗಿದ್ದೇವೆ ಅನ್ನೋ ಎಚ್ಚರಿಕೆಯನ್ನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಈ ಮೂಲಕ ನಾನು ಕೊಡ್ತಾ ಇದ್ದೇನೆ. ಸುಪ್ರೀಂ ಕೋರ್ಟ್ನ ಆದೇಶ ಜಾರಿಗೆ ಬರಬೇಕು, ಬರೋದಕ್ಕೋಸ್ಕರ ನಾವು ಎಂತ ಪ್ರಾಣ ಬಲಿದಾನಕ್ಕೂ ಕೂಡ ಸಿದ್ಧರಾಗಿದ್ದೇವೆ. ಇವತ್ತಿಂದ ವಿರಾಮ ಪಡಲ್ಲ. ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಿಗೆ ಪ್ರವಾಸವನ್ನ ಮಾಡ್ತೇವೆ, ವರ್ಗೀಕರಣ ಮಾಡಿಸೇ ಮಾಡಿಸ್ತೇವೆ ಅನ್ನೋ ಶಪಥವನ್ನ ಈ ಸಂದರ್ಭದಲ್ಲಿ ನಾನು ಮಾಡಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಮಾಡ್ತೇನೆ. ನೀವೆಲ್ಲರೂ ಕೂಡ ಇದ್ದೀರಿ. ಅತ್ಯಂತ ಮುಖ್ಯವಾದ ವಿಚಾರವನ್ನೇ ಸರ್ಕಾರ ಕೇಳಕ್ಕೆ ಇಚ್ಛೆ ಪಡ್ತೀನಿ.
ನೀವು ಸುಪ್ರೀಂ ಕೋರ್ಟ್ ಆದೇಶದ ಸಂದರ್ಭದಲ್ಲಿ ಕೆಲವರು ಜಡ್ಜ್ಗಳು, 7 ಜನರ ನ್ಯಾಯಾಧೀಶರ ಅಲ್ಲಿ ಕೆಲವು ಜಡ್ಜ್ಗಳು ಗವಾಯಿ, ಪಂಕಜ್ ಮಿಶ್ರಾ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದ್ರ ಮೂಲಕ ಕೆನೆ ಪದರವನ್ನ ಅವರು ಸಜೆಸ್ಟ್ ಮಾಡಿದ್ದಾರೆ, ಪರಿಶಿಷ್ಟ ಜಾತಿಗಳಲ್ಲಿ ಕೆನೆ ಪದರವನ್ನು. ಅದನ್ನ ಕೋರ್ಟ್ ಭಾಷೆಯಲ್ಲಿ ಅಬಿಟಮ್ ಡಿಕ್ಟಮ್ ಅಂತ ಕರೀತಾರೆ. ಆದ್ರೆ ಅದನ್ನ ಅಲ್ಲಲ್ಲೇ ಕೆಲವರು ವಿವಾದವನ್ನಾಗಿ ಸೃಷ್ಟಿ ಮಾಡ್ತಾ ಇದ್ದಾರೆ. ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಇಲ್ಲಿ ಸಂವಿಧಾನದಲ್ಲಿ ಕೆನೆ ಪದರದ ಅವಕಾಶವೇ ಇಲ್ಲ ಅನ್ನೋದನ್ನ ಸಂವಿಧಾನದಲ್ಲಿ ಇದೆ. ಸಂವಿಧಾನದ ಅನುಚ್ಛೇದ 15(4), 16(4) ಪ್ರಕಾರ ಇದು ಸಾಮಾಜಿಕ ಹಿಂದುಳಿದಿರುವಿಕೆ ಕೊಟ್ಟಂತ ಮೀಸಲಾತಿ. ಪರಿಶಿಷ್ಟ ಜಾತಿ ವರ್ಗದವರ ಮೇಲೆ ಸಹಸ್ರಾರು ವರ್ಷಗಳಿಂದ ನಡೆದಂತ ದೌರ್ಜನ್ಯ, ಅಸ್ಪೃಶ್ಯತೆಯ ಹಿನ್ನೆಲೆಯಲ್ಲಿ ಕೊಟ್ಟಂತ ಮೀಸಲಾತಿ. ಇದರಲ್ಲಿ ಕೆನೆ ಪದರ ಇಲ್ಲ ಅಂತ ಸಂವಿಧಾನ ನೇರ ಸ್ಪಷ್ಟಪಡಿಸಿದೆ. ಅದೇ ವಿಚಾರವನ್ನ CJI ರವರು, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಮುಖ್ಯ ನ್ಯಾಯಾಧೀಶರಾದಂಥ DY ಚಂದ್ರಚೂಡ್ರವರು ಅವರ ಜಡ್ಜ್ಮೆಂಟ್ನಲ್ಲಿ ಕೆನೆ ಪದರದಾಗೆ ಏನೂ ಹೇಳಿಲ್ಲ. ಅವರು ನೇರವಾಗಿ ಅವರು ಸಮ್ಮರಿನಲ್ಲಿ ಹೇಳ್ತಾರೆ, ರಾಜ್ಯ ಸರ್ಕಾರ ಸಂವಿಧಾನಬದ್ಧವಾಗಿ ಅದಕ್ಕೆ ಮೀಸಲಾತಿ ವರ್ಗೀಕರಣ ಮಾಡುವುದಕ್ಕೆ ಎಲ್ಲ ಅವಕಾಶ ಇದೆ ಅಂತ ಹೇಳೋದ್ರ ಮೂಲಕ ಅವರ ಏನು ಸುಪ್ರೀಂ ಕೋರ್ಟ್ನ ಸುಮಾರು 500 ಪೇಜ್ನ ಇದು ಸುಪ್ರೀಂ ಕೋರ್ಟ್ನ ಆದೇಶ. ಏನದು ನ್ಯಾಯಾಧೀಶರು ತೀರ್ಪನ್ನು ಕೊಡ್ತಾರೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು. ಈ 500ಕ್ಕೂ ಹೆಚ್ಚು ಪುಟಗಳು ಏನಿದಾವೆ ಇದರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಾದಂಥ ಚರ್ಚೆಗಳು, ಬಾಬಾ ಸಾಹೇಬರು ಮೀಸಲಾತಿ ಕೊಡೋ ಸಂದರ್ಭದಲ್ಲಿ ಹೇಳಿದಂತಹ ಚರ್ಚೆ ಮಾಡಿದಂಥ ಪ್ರತಿಯೊಂದನ್ನು ಕೂಡ ಅದರಲ್ಲಿ ದಾಖಲು ಮಾಡಿದ್ದಾರೆ. ಜೊತೆಗೆ ದಾಖಲು ಮಾಡೋದ್ರ ಜೊತೆಗೆ 1902ರಲ್ಲಿ ಇಂದಿರಾ ಸಹಾನಿ ಕೇಸ್ನಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾತಿನಲ್ಲಿ ಕೆನೆ ಪದರ ಬರಲ್ಲ ಅಂತ ಸ್ಪಷ್ಟ ಮಾಡಿದ್ದಾರೆ 9 ಜನ ನ್ಯಾಯಾಧೀಶ ಈಗಾಗಲೇ. ಆಮೇಲೆ ಜೊತೆಗೆ ಸಂವಿಧಾನದಲ್ಲಿ ಕನ್ಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್ ಅಂತ ಇದೆ. ಇದು ಕೇಂದ್ರ ಸರ್ಕಾರ ಏನ್ ತೀರ್ಮಾನ ತರ್ತದೆ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಅನುಸರಿಸಬಹುದು. ಆ ಕಾರಣದ ಯಾವುದೇ ಗೊಂದಲ ಬೇಡ. ಇದರಲ್ಲಿ ಸ್ಪಷ್ಟವಾಗಿ ಪರಿಶಿಷ್ಟ ಜಾತಿ SC STನಲ್ಲಿ ಆ ಮೀಸಲಾತಿನಲ್ಲಿ ಕೆನೆ ಪದರದ ಅವಕಾಶ ಇಲ್ಲ. ಅದರಿಂದ ರಾಜ್ಯ ಸರ್ಕಾರ ಅರ್ಥ ಮಾಡ್ಕೋಬೇಕು. ಜೊತೆಗೆ
ಸುಪ್ರೀಂ ಕೋರ್ಟ್ನ 7 ಜನ ಮುತ್ಸದ್ದಿ ನ್ಯಾಯಾಧೀಶರು ಸಂವಿಧಾನದ ಪ್ರತಿ ಇದಕ್ಕೆ ಸಂಬಂಧಪಟ್ಟಂತ ಕಾಲಂಗಳನ್ನು ಟಚ್ ಮಾಡಿದ್ದಾರೆ. ಸಂವಿಧಾನದ ವಿಧಿ 10, ಸಂವಿಧಾನದ ವಿಧಿ 15(1), 15(4), 16(1), 16(2), 16(4), ಸಂವಿಧಾನದ ವಿಧಿ 17, ಸಂವಿಧಾನದ ವಿಧಿ 46, ಸಂವಿಧಾನದ ವಿಧಿ 43, 40, 141, 141(1), 142, 142(2), 2, ಹೀಗೆ ಅನೇಕ ಸಂವಿಧಾನದ ಪರಿಚ್ಛೇದಗಳನ್ನ ನ್ಯಾಯಾಧೀಶರು ಈ ಜಡ್ಜ್ಮೆಂಟ್ನಲ್ಲಿ ದಾಖಲು ಮಾಡಿದ್ದಾರೆ. ಸಂವಿಧಾನವನ್ನು ಸರಿಯಾದ ರೀತಿ ಎಳೆ ಎಳೆಯಾಗಿ ಬಿಡಿಸಿ ಪರಿಶಿಷ್ಟ ಜಾತಿ ಮೀಸಲಾತಿ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ಆ ಬೆಳಕನ್ನು ಚೆಲ್ಲಿದಂತಹ ಮುಖ್ಯ ನ್ಯಾಯಾಧೀಶರು ಮತ್ತು ಜಡ್ಜ್ಗಳಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ನನ್ನ ಧನ್ಯವಾದನ ನಮ್ಮ ಸಮಾಜದ ಪರವಾಗಿ, ಬಹುಜನರ ಸಮಾಜದ ಪರವಾಗಿ ಈ ಐತಿಹಾಸಿಕ ತೀರ್ಪನ್ನ ನಾವು ಅವರಿಗೆ ಧನ್ಯವಾದಗಳನ್ನ ಮತ್ತು ಅವರ ಘನವೆತ್ತ ನ್ಯಾಯಾಧೀಶರ ಶ್ರಮಕ್ಕೆ ನಾವು ಅವರಿಗೆ ಅಡಿದವರಿನಲ್ಲಿ ನಾವು ವಂದನೆಗಳನ್ನು ಮಾಡ್ತೀವಿ. ಜೊತೆಗೆ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ನೀವು ಇದ್ರ ಬಗ್ಗೆ ಮಾತಾಡಬೇಕು. ನಮ್ಮ ಕಾಂಗ್ರೆಸ್ನ AICC ಅಧ್ಯಕ್ಷರಾಗಿರ್ತಕ್ಕಂಥ ದಲಿತರ ಮಹಾ ಹಿರಿಯ ಮುತ್ಸದ್ದಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡಲೇ ನೀವು ಎಲ್ಲ ರಾಜಕೀಯವನ್ನು ಬಿಟ್ಟು ಸಮಾಜದ ಪರವಾಗಿ ಮೀಸಲಾತಿ ವರ್ಗೀಕರಣದ ಬಗ್ಗೆ ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ಆಗ್ರಹವನ್ನು ಮಾಡ್ತೇನೆ. ರಾಹುಲ್ ಗಾಂಧಿ ಅವರು ಕೂಡಲೇ ಪರಿಶಿಷ್ಟ ಜಾತಿ ಮೀಸಲಾತಿಯ ಬಗ್ಗೆ ನಿಮ್ಮ ಬಾಯನ್ನ ತೆಗಿಬೇಕು ಅಂತ ನಾನು ಈ ಮೂಲಕ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕೇಂದ್ರ ಸರ್ಕಾರ ಕೆನೆ ಪತ್ರದ ವಿಚಾರವಾಗಿ ಕ್ಯಾಬಿನೆಟ್ ಸಭೆಯನ್ನು ಕರೆದು ಇದು ಪರಿಶಿಷ್ಟ ಜಾತಿಯವರ ಮೀಸಲಾತಿನಲ್ಲಿ ನಾವು ಕೆನೆ ಪತ್ರ ತೆಗೆಯಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದೆ. ಸಿದ್ದರಾಮಯ್ಯನವರ ಹೃದಯ ವಿಶಾಲ ಆಗಲಿ, ಸಿದ್ದರಾಮಯ್ಯವರ ಮನಸ್ಸು ತೆರೀಲಿ. ನೀವು ಪರಿಶಿಷ್ಟ ಜಾತಿ ವರ್ಗದವರನ್ನ ಬಹಳ ಅವರನ್ನು ಉಪಯೋಗ ಮಾಡ್ಕೊಂಡು ಹಣವನ್ನು ಬಳಸ್ಕೊಂಡಿದ್ದೀರಿ. ಇವತ್ತಿನಿಂದ 2020ರ ಹಿಂದೆ 10 ವರ್ಷಗಳಲ್ಲಿ ಪರಿಶಿಷ್ಟ ಜಾತಿಯವರ ಹಣ ಏನಿದೆ 2,20,000 ಹಣವನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದೀರಿ, ದುರುಪಯೋಗ ಮಾಡ್ಕೊಂಡಿದ್ದೀರಿ. ಇದು ಪರಿಶಿಷ್ಟ ಜಾತಿಯವರ ಶಾಪ, ಅವ್ರ ನೋವು, ಅವರ ದಮನೀಯ ಸ್ಥಿತಿ. ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ನೀವೆಲ್ಲರೂ ಕೂಡ ಅತ್ಯಂತ ಶಾಸ್ತಿಯನ್ನ ಮತ್ತು ಕ್ರೂರ ಶಿಕ್ಷೆಯನ್ನು ಅನುಭವಿಸ್ತೀರಿ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಈ ಪಾಪ ಬಡ ಸಮಾಜದ ಹಣವನ್ನ ಯಾಕೆ ನುಂಗಿ ನೀರು ಕುಡಿತೀರಿ ಅಂತ ಮಾತನ್ನ ನಾನು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಗೆ ಅಕ್ಕಿ ಕೊಡ್ತೀವಿ, ನಿಮ್ಗೆ ಬೈ ಗ್ಯಾರಂಟಿ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ, ನಮ್ಮನ್ನು ಭಿಕ್ಷಿಕರನ್ನಾಗಿ ಮಾಡಿ ಇವ್ರ ಹಣವನ್ನೆಲ್ಲ ಬಡಿದು ನೀವು ಅವ್ರಿಗೆ ಕೊಟ್ಟು ನೀವು ಈ ರೀತಿ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಅದು ಸರಿಯಲ್ಲ. ಕೂಡಲೇ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೇಳ್ತೀನಿ, ನಮ್ಮ ಹಣ ಏನು 2024, 23, 24ರಿಗೆ 25,391 ಕೋಟಿಯನ್ನು ನೀವು ಬಳಸ್ಕೊಂಡಿದ್ದೀರಲ್ಲ, ಕೂಡಲೇ ವಾಪಸ್ ಕೊಡಿ.
ನೀವು ವಾಪಸ್ ಕೊಡದೋದ್ರೆ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ನಾವು ನಿಮ್ಮ ವಿರುದ್ಧ ರಾಜ್ಯಾದ್ಯಂತ ಉಗ್ರ ಆಂದೋಲನ, ಹೋರಾಟವನ್ನ, ಜನಜಾಗೃತಿಯನ್ನ ಮಾಡ್ತೇವೆ. ಕಾಂಗ್ರೆಸ್ ಅನ್ನ ತರೋಕೆ ಪರಿಶಿಷ್ಟ ಜಾತಿ, ಹಿಂದುಳಿದವರು, ದಲಿತರು, SC ST OBCಗಳ ಕಾರಣ ಕೋಮುವಾದಿ ಬಿಜೆಪಿ ಬಂದ್ಬಿಡ್ತದೆ ಅಂತ ಹೇಳಿ ಅವರು ಸಂವಿಧಾನ ಕಿತ್ತಾಕ್ಬಿಡ್ತಾರೆ, ತಿಂತಾರೆ, ಸಂವಿಧಾನ ಪರಾಮರ್ಶೆ ಮಾಡ್ತಾರೆ, ಬದಲಾವಣೆ ಮಾಡ್ತಾರೆ ಅನ್ನೋ ಗಾಬರಿಯಿಂದ ನಾವು ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿ ಕಾಂಗ್ರೆಸ್ ಗೆಲ್ಲಿಸಿದ್ವಿ. ನೀವು ಕೊಟ್ಟಂತ ಬಳುವಳಿ ಏನು? ನಿಮ್ಮ ಮೇಲೆ ಬಹಳ ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ. ನೀವು ನಮ್ಮ ದಲಿತ ಮುಖಂಡರುಗಳ ಕೊಡಬೇಕಾದಂತ ಮುಖ್ಯಮಂತ್ರಿ ಪದವಿನೂ ಕೂಡ ತಪ್ಪಿಸಿ ನೀವೇ ಮುಖ್ಯಮಂತ್ರಿ ಕಂಟಿನ್ಯೂ ಆಗಿ ನೀವೇ ದಲಿತರು ಅಂತ ಹೇಳ್ಕೊಂಡು ಇವತ್ತು ದಲಿತರ ಹಣವನ್ನೆಲ್ಲನೂ ಕೂಡ ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಲ್ಲ. ಆದ್ದರಿಂದ ಕೂಡಲೇ ಪರಿಶಿಷ್ಟ ಜಾತಿಯವರನ್ನು ವಾಪಸ್ ಕೊಡಬೇಕು, ಪರಿಶಿಷ್ಟ ಜಾತಿಯ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡಬೇಕು. ಯಾಕೆ ಇದನ್ನು ಒತ್ತಾಯ ಮಾಡಿ ಪರಿಶಿಷ್ಟ ಜಾತಿಯವರ ವರ್ಗದ ಮೀಸಲಾತಿಯನ್ನು ಕೇಳ್ತೀವಿ ಅಂದ್ರೆ ಒಂದು ಸಮಾಜದ ಪರವಾಗಿಲ್ಲ, ಇದು 101 ಜಾತಿಗಳಿರೋದ್ರ ಒಳಗಡೆ. ಈ ಒಳಗಡೆ ಕಟ್ಟಕಡೆ ಸಮಾಜ ಇದೆಯಲ್ಲ ಪರಿಶಿಷ್ಟ ಜಾತಿನಲ್ಲಿ, ತಕ್ಕಲ ಸಮಾಜ, ಡೋಹರ, ಕಕ್ಕಯ್ಯ, ಸಮಗಾರ, ಆ ಜಾತಿನಲ್ಲಿ ಒಬ್ಬ ಶಿಕ್ಷಕ ಇಲ್ಲ, ಒಬ್ಬ ವಿಲೇಜ್ ಅಕೌಂಟೆಂಟ್ ಇಲ್ಲ, ಒಂದು ಉದ್ಯೋಗ ಸಿಕ್ಕಿಲ್ಲ, ಒಬ್ಬ ಹುಡುಗ ಒಂದು ಡಿಗ್ರಿ ಮಾಡಿಲ್ಲ. ಆ ಸಮಾಜಕ್ಕೆ ಕೊಡಬೇಕಲ್ಲ, ಆ ಸಮಾಜಕ್ಕೆ ಕೊಡಬೇಕು ಅಂತ ಹೇಳಿ ಅತ್ಯಂತ ಮಾನವೀಯತೆ ದೃಷ್ಟಿಯಿಂದ ನಾವು ಒತ್ತಾಯ ಮಾಡ್ತಾ ಇದೀವಿ. ಒಂದು ಸಮಾಜದ ಪರವಾಗಲ್ಲ, 101 ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಗಳ ಪರವಾಗಿ ಹೋರಾಟ. ಪರಿಶಿಷ್ಟ ಜಾತಿಯವರು ಅನ್ನಲ್ಲಿರ್ತಕ್ಕಂಥ ಎಲ್ಲಾ ಜಾತಿಯವರ ಪರವಾಗಿರೋ ಹೋರಾಟ. ಆದ್ದರಿಂದ ಮಾನವೀಯತೆ ಪರವಾಗಿ ಸರ್ಕಾರ ಈ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಮತ್ತೆ ಎಲ್ಲಾ ರಾಜ್ಯದಲ್ಲೂ ಕೂಡ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಕೂಡ ಯಾವುದೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಉದ್ಯೋಗ ನೇಮಕಾತಿಗಳನ್ನು ಮಾಡೋದು ಬೇಡ. ಸಿದ್ದರಾಮಯ್ಯ ಸರ್ಕಾರ 25,000 ಉದ್ಯೋಗ ನೇಮಕಾತಿ ಮಾಡೋದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ ಹಿಂದಿನ ಭಾಗದಲ್ಲಿ. ಈ ರೀತಿಯ 25,000 ಉದ್ಯೋಗ ನೇಮಕಾತಿ ನೀವು ಮಾಡಿದ್ರೆ ಈ ಜನ ಸಮಾಜಕ್ಕೆ ಅನ್ಯಾಯ ಮಾಡ್ದಂಗಲ್ವಾ? ವರ್ಗೀಕರಣ ಆದ್ಮೇಲೆ ಉದ್ಯೋಗ ನೇಮಕಾತಿಗಳಾಗಲಿ, ಖಾಸಗಿ ಔದ್ಯೋಗಿಕ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿಯನ್ನು ಕೊಡೋದಕ್ಕೆ ಅವಕಾಶ ಮಾಡಿ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. 3-4 ವರ್ಷ ಆಯಿತು ಸ್ಕಾಲರ್ಶಿಪ್ ಕೊಟ್ಟ ಮಕ್ಕಳು, ಎಷ್ಟೋ ಮಕ್ಕಳು ಶಾಲೆ ಬಿಟ್ಟು ಹೊರಟೋದು, ವಿದೇಶದಲ್ಲಿ ವ್ಯಾಸಂಗ ಮಾಡುವಂತ ಅವಕಾಶ ಇತ್ತು ಪ್ರಬುದ್ಧ ಯೋಜನೆ, ಅದನ್ನು ಕೂಡ ನಿಲ್ಲಿಸಿದ್ದೀರಾ. ಸ್ನಾತಕೋತ್ತರ ಪದವಿ ಮಕ್ಕಳಿಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡುವಂತ ಮಕ್ಕಳು ಎಲ್ಲ ಸ್ಕಾಲರ್ಶಿಪ್ ಅನ್ನ ನಿಲ್ಲಿಸಿದ್ದೀರಾ. ಇದು ನಿಲ್ಲಿಸಿ ನಮ್ಮ ದುಡ್ಡೆಲ್ಲ ಬೈ ಗ್ಯಾರಂಟಿಗೆ ಹಾಕಿ ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಿ? ನಿಮ್ಮ ಉಳಿಸ್ಕೊಳಕ್ಕೆ, ನಿಮ್ಮ ಸರ್ಕಾರ ಉಳಿಸ್ಕೊಳಕ್ಕೆ, ಉಳಿಸ್ಕೊಂಡು ಏನ್ ಮಾಡ್ತೀರಾ ನೀವು? ಇದು ಕೊಟ್ಟಿರುವಂತದ್ದು ನಮಗೆ ಮೀಸಲಾತಿ 5,000 ವರ್ಷಗಳಿಂದ ಶೋಷಣೆ ಒಳಗಾಗಿದ್ದಕ್ಕೆ ಕೊಟ್ಟಂತ ಮೀಸಲಾತಿ ಇದು.
5,000 ವರ್ಷಗಳಿಂದ ದೌರ್ಜನ್ಯಕ್ಕೊಳಗಾದಕ್ಕೆ ಕೊಟ್ಟಂತ ಮೀಸಲಾತಿ ಇದು. 5,000 ವರ್ಷಗಳಿಂದ ಮಲ ಬಳಿಯೋದು, ಕಸ ಬಳಿಯೋದು, ಕೂಲಿ ನಾಲಿ ಮಾಡೋದು, ಬಿಟ್ಟಿ ಚಾಕರಿ ಮಾಡಿದಂತಹ ಈ ಬಡ ಸಮಾಜಕ್ಕೆ ಕೊಟ್ಟಂತ ಮೀಸಲಾತಿ ಇದು. ಮತ್ತೊಂದು ಕಡೆ ಮುಸ್ಲಿಮರಿಗೆ ಸಾಚಾರ ವರದಿಯನ್ನು ಜಾರಿ ಮಾಡಬೇಕು, ಅದ್ರ ಬಗ್ಗೆ ಒಬ್ಬರು ಕೂಡ ಚಕಾರವನ್ನು ಎತ್ತಲ್ಲ. ಅನೇಕ ವರದಿಗಳನ್ನ ತಳಕಾಕಿ ಹೇಳಿದಿರಿ. ಮಂಡಲ್ ಆಯೋಗದ ವರದಿ ಕೊಟ್ಟರೂ ಕೂಡ ಆ ಮಂಡಲ್ ಆಯೋಗದ ವರದಿಯಂತೆ ಮೀಸಲಾತಿ ಜಾರಿಯಾಗಿಲ್ಲ, ಹಿಂದುಳಿದವರಿಗೂ ಕೂಡ ಅನ್ಯಾಯ ಆಗಿದೆ. ಈ ಮೂಲಕ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ನಾವು ರಾಜ್ಯಾದ್ಯಂತ ದೇಶಾದ್ಯಂತ ದೊಡ್ಡ ಆಂದೋಲನವನ್ನು ಮಾಡ್ತೇವೆ. ಇದಕ್ಕೆ ನಾವು ಬದ್ಧರಾಗಿದ್ದೇವೆ, ಎಂತಹ ತ್ಯಾಗ ಬಲಿದಾನ ಕೂಡ ಸಿದ್ಧರಾಗಿದ್ದೇವೆ ಅನ್ನೋ ಎಚ್ಚರಿಕೆಯನ್ನು ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ.